ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಸ್ವಾಗತ. ನಮಗೆಲ್ಲರಿಗೂ ಸಣ್ಣ ಕಾಣಿಸ್ಬೇಕು, ಫಿಟ್ ಆಗಿರಬೇಕು, ಹೊಟ್ಟೆ ಸುತ್ತ ಸ್ಲಿಮ್ ಆಗಿರಬೇಕು, ಎಲ್ಲರ ಹಾಗೆ ಚೆನ್ನಾಗಿ ಕಾಣಿಸ್ಬೇಕಂತ ಆಸೆ ಇದ್ದೇ ಇರುತ್ತೆ ಅಲ್ವಾ? ಎಲ್ಲರಿಗೂ ಆಸೆ ಇರುತ್ತೆ. ನಮ್ಮ ದೇಹ ಅನ್ನೋದು ನಾವು ಚೆನ್ನಾಗೇ ಇರ್ತೀವಿ, ಆದರೆ ನಮ್ಮ ಹೊಟ್ಟೆ ಸುತ್ತ ಕೊಬ್ಬು ಅನ್ನೋದು ಶೇಖರಣೆ ಆಗಿ ಹೊಟ್ಟೆ ದಪ್ಪ ಆಗ್ತಾ ಬರುತ್ತೆ. ಈ ಹೊಟ್ಟೆ ಸುತ್ತ ಬೊಜ್ಜು ಶೇಖರಣೆ ಆಗಿ ಹೊಟ್ಟೆ ದಪ್ಪ ಆದಾಗ ನಾವು ಯಾವುದೇ ಥರ ಬಟ್ಟೆ ಹಾಕಿದ್ರು, ಎಷ್ಟೇ ಚೆನ್ನಾಗಿ ರೆಡಿ ಆದರೂ ಕೂಡ ನಾವು ಚೆನ್ನಾಗಿ ಕಾಣಿಸೋದಿಲ್ಲ, ಫಿಟ್ ಆಗಿರೋದಿಲ್ಲ. ಹಾಗೆ ನಮ್ಮ ಹೊಟ್ಟೆ ಸುತ್ತ ಇರೋ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ನಾವು ಚೆನ್ನಾಗಿ ಕಾಣಿಸೋದಕ್ಕೆ ಮಾತ್ರ ಕಡಿಮೆ ಮಾಡ್ಕೊಳ್ಬೇಕು ಅಂತ ನಾವು ಅನ್ಕೊಳ್ಬಾರ್ದು. ನಮ್ಮ ದೇಹದಲ್ಲಿ ಬೊಜ್ಜು ಶೇಖರಣೆ ಆದಾಗ ನಮಗೆ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಕೂಡ ನಮಗೆ ಎದುರಾಗ್ಬೋದು. ಹಾಗಾಗಿ ಇವತ್ತು ನಾನು ನಿಮ್ಗೊಂದು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಹೊಟ್ಟೆ ಸುತ್ತ ಇರುವಂತ ಬೊಜ್ಜು ಎಷ್ಟು ದಿನಗಳಿಂದ ನಾವು ಯಾವುದೇ ರೀತಿ ಪ್ರಯತ್ನ ಮಾಡಿದ್ರೂ ಕೂಡ ನಮ್ಮ ಹೊಟ್ಟೆ ದಪ್ಪ ಆಗಿರೋದನ್ನ ಸಣ್ಣ ಮಾಡ್ಕೊಳಕ್ ಆಗದೆ ಇದ್ರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ. ನಿಮ್ಗೆ ಖಂಡಿತ ನಿಮ್ಮ ಹೊಟ್ಟೆ ಸುತ್ತ ಸೊಂಟ ಸ್ಲಿಮ್ ಆಗಿ ನೀವು ಕೂಡ ಫಿಟ್ ಆಗಿ ಎಲ್ಲರ ಹಾಗೆ ಚೆನ್ನಾಗಿ ಕಾಣಿಸ್ಬೋದು. ಹಾಗೆ ಕೂಡ ನಿಮ್ಮ ಆರೋಗ್ಯನ ಕೂಡ ನೀವು ಕಾಪಾಡ್ಕೊಳ್ಬೋದು. ಹಾಗಿದ್ರೆ ಬನ್ನಿ, ಈ ಟಿಪ್ಸ್ ಏನು, ಅದನ್ನ ಹೇಗೆ ಫಾಲೋ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಿಮ್ಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಜೊತೆಯಲ್ಲಿ ವಿಡಿಯೋಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವಿಡಿಯೋ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ ನಮ್ಮ ಹೊಟ್ಟೆ ಸುತ್ತ ಇರುವ ಕೊಬ್ಬನ್ನ, ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳುವಂತ ಆ ಟಿಪ್ಸ್ ಏನು, ಅದನ್ನ ಹೇಗೆ ಫಾಲೋ ಮಾಡಬೇಕು ಅನ್ನೋದನ್ನ ನೋಡ್ಕೊಂಬರೋಣ. ನಮ್ಮ ಹೊಟ್ಟೆ ಸುತ್ತ ಶೇಖರಣೆ ಆಗಿರುವ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾನು ತಿಳಿಸ್ಕೊಡ್ತಾ ಇರುವ ಮೊದಲನೇ ಟಿಪ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಈ ಟಿಪ್ಸ್ನ ನಾವು ಬೆಳಿಗ್ಗೆ ಎದ್ದು ಎಲ್ಲ ನಮ್ಮ ಕೆಲಸ ಕಾರ್ಯಗಳನ್ನ ಮುಗಿಸಿದ ನಂತರ ಈ ಟಿಪ್ಪನ್ನ ಒಂದು 5ರಿಂದ 10 ನಿಮಿಷಗಳ ಕಾಲ ಮಾಡಬೇಕಾಗತ್ತೆ. ನಮ್ಮ ಹೊಟ್ಟೆಯಲ್ಲಿ ಏನು ಇರಬಾರ್ದು, ಏನು ಆಹಾರವನ್ನ ಸೇವನೆ ಮಾಡಿರಬಾರ್ದು, ಹೊಟ್ಟೆ ಖಾಲಿಯಾಗಿರ್ಬೇಕು. ಅದು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಹೊಟ್ಟೆ ಭಾಗದಲ್ಲಿ ಶೇಖರಣೆ ಆಗಿರುವಂತ ಬೊಜ್ಜಿನ ಮೇಲ್ಗಡೆ ಇಲ್ಲಿಂದ ಇಲ್ಲಿಗೆ ಈಕ್ವಲ್ ಆಗಿದ್ರೆ, ನಮ್ಮ ಹೊಟ್ಟೆ ಎದೆ ಭಾಗ ಇಲ್ಲಿಗೆ ಸಮನಾಗಿದ್ರೆ ನಮ್ಗೆ ಬೊಜ್ಜಿನ ಅಂಶ ನಮ್ಮ ದೇಹದಲ್ಲಿ ಇಲ್ಲ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಆದ್ರೆ ಇದು ಹೊಟ್ಟೆ ಭಾಗ ಅನ್ನೋದು ಮುಂದೆ ಬಂದಿದ್ರೆ ಬೇರೆ ಕಡೆ ತೊಡೆ ಭಾಗದಲ್ಲಿ ಎಲ್ಲ ಕೊಬ್ಬಿನ ಶೇಖರಣೆ ಆಗಿ ದಪ್ಪ ಆಗಿ ಕಾಣಿಸ್ತೀವಿ. ಅಂತ ಭಾಗಗಳಲ್ಲಿ ಹಾಗೆ ಹೊಟ್ಟೆ ಭಾಗ ಮುಂದಕ್ಕೆ ಬಂದಿದ್ರೆ ಅದು ಬೊಜ್ಜು ಅಂತ ತಿಳ್ಕೊಳ್ಬೇಕಾಗತ್ತೆ. ಆ ಬೊಜ್ಜಿನ ಮೇಲ್ಗಡೆ ನಾವು ಎರಡೂ ಕೈಗಳಿಂದ ಈ ರೀತಿಯಾಗಿ ಹೀಗೆ ಟ್ಯಾಪ್ ಮಾಡ್ತಾ ಹೋಗ್ಬೇಕು. ಜೋರಾಗಿನೇ ಟ್ಯಾಪ್ ಮಾಡಿ, ಆದಷ್ಟು ನಿಮ್ಗೆ ಅದು ಫೀಲ್ ಆಗ್ಬೇಕು, ಸ್ವಲ್ಪ ನಿಮ್ಗೆ ನೋವಾದಾಗೆ ಅನಿಸ್ತಾ ಇರ್ಬೇಕು. ಹಾಗೆ ಒಂದು 5ರಿಂದ 10 ನಿಮಿಷಗಳ ಕಾಲ ಆ ಕೊಬ್ಬು ಇರುವ ಭಾಗದ ಮೇಲೆ ಈ ತರ ನೀವು ಜೋರಾಗಿ ಹೀಗೆ ಟಾಪ್ ಮಾಡ್ತಾ ಹೋಗ್ಬೇಕು. ಆ ಭಾಗ ಅನ್ನೋದು ನಿಮ್ಗೆ ಸ್ವಲ್ಪ ನೋವಾಗಿ ಕೆಂಪಿಗೆ ಆಗ್ತಾ ಇದೆ ಅನ್ನೋಷ್ಟು ಇದರಲ್ಲಿ ನೀವು ಮಾಡ್ತಾ ಹೋಗಬೇಕು. ಆ ಥರ ಮಾಡಿದಾಗ ಏನಾಗುತ್ತೆ, ನಮ್ಮ ಕೊಬ್ಬಿನ ಅಂಶ ಅನ್ನೋದು ಅದು ಕರ್ಗೋದಕ್ಕೆ ಸಹಾಯ ಆಗುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ನಾವು ಬಟ್ಟೆನ ತೊಳೆದು ಅದು ತೊಳೆದಾಗ ಬಟ್ಟೆ ಸುಕ್ಕಾಗಿರೋ ಥರ ಆಗಿರುತ್ತೆ ಅಲ್ವಾ, ಅದನ್ನ ಐರನ್ ಮಾಡಿದ್ರೆ ಬಟ್ಟೆ ನೀಟಾಗುತ್ತೆ. ಹಾಗೆ ನಮ್ಮ ಈಗ ಮಹಿಳೆಯರಲ್ಲಿ ಡೆಲಿವರಿ ಆದಮೇಲೆ ಹೊಟ್ಟೆ ಭಾಗ ಜೋತು ಬಿದ್ದಿರೋದು, ಸುಕ್ಕುಗಟ್ಟಿರೋದು ಆ ಥರ ಆಗಿರುತ್ತೆ. ನಾವು ಈ ಥರ ಟ್ಯಾಪ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಭಾಗ ಅನ್ನೋದು ಟೈಟ್ ಆಗೋದಕ್ಕೆ, ಬೊಜ್ಜು ಕರಗಿ, ಹೊಟ್ಟೆ ಬೊಜ್ಜು ಕರಗಿ ಅದು ಸ್ಕಿನ್ ಅನ್ನೋದು, ಚರ್ಮ ಅನ್ನೋದು ಟೈಟ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ರೀತಿಯ ಜೋರಾಗಿ ನಾವು ಟ್ಯಾಪ್ ಮಾಡ್ತಾ ಹೋಗೋದ್ರಿಂದ ಅದು ಟೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡ್ತಾ ಇದ್ದೀರಲ್ವಾ? ಹಾಗೆ ನಮ್ಮ ಬೊಜ್ಜನ್ನು ಕರಗಿಸಿ ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಆನಂತರ ನೀವು ಒಂದು 10 ನಿಮಿಷಗಳ ಕಾಲ ಹೀಗೆ ನೀವು ಜೋರಾಗಿ ಮಾಡ್ತಾ ಹೋಗಿ, ಆನಂತರ ನೀವು ಹೀಗೆ ಎರಡೂ ಕೈಗಳಿಂದ ಈ ರೀತಿಯಾಗಿ ಜೋರಾಗಿ ಈ ಥರ ಮಸಾಜ್ ಥರ ಮಾಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಹೀಗೆ ಹೀಗೆ ಎರಡೂ ಸೈಡು ಈ ಥರ ಮಸಾಜನ್ನು ಮಾಡಬೇಕಾಗುತ್ತೆ. ಇದು ಒಂದು 5 ನಿಮಿಷಗಳ ಕಾಲ ಮಾಡಿ. ಅದು ಹೀಗೆ ಟ್ಯಾಪ್ ಮಾಡೋದು ಒಂದು 10 ನಿಮಿಷ, ಹೀಗೆ ಮಸಾಜ್ ಮಾಡೋದನ್ನ ಒಂದು 5 ನಿಮಿಷಗಳ ಕಾಲ ಮಾಡಿ. ದಿನ ಬೆಳಿಗ್ಗೆ ಮಾಡಬೇಕು, ಹೊಟ್ಟೆಯಲ್ಲಿ ಏನು ತಿಂದಿರಬಾರ್ದು, ಖಾಲಿ ಹೊಟ್ಟೆಯಲ್ಲಿ. ಇದು ಮೊದಲನೇ ಟಿಪ್ಪು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಇನ್ನೊಂದು ಸೆಕೆಂಡ್ ಟಿಪ್ ಏನಪ್ಪಾ ಅಂತ ಹೇಳಿದ್ರೆ, ಅದನ್ನ ಹೇಗೆ ಮಾಡಬೇಕು ಅಂತ ನೋಡ್ಕೊಂಬರೋಣ.
ಈ ಎರಡನೇ ಟಿಪ್ಸ್ ಅಥವಾ ರೆಮಿಡಿಯನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲ್ಗೆ 2 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡಿದ್ದಾದರೂ ನಡೆಯುತ್ತೆ ಅಥವಾ ಹೊರಗಡೆಯಿಂದ ತಂದಿದ್ದಾದರೂ ನಡೆಯುತ್ತೆ. ಕೊಬ್ಬರಿ ಎಣ್ಣೆ ಅನ್ನೋದು ನಿಮಗೆಲ್ಲ ಗೊತ್ತಿರುವ ಹಾಗೆ ತುಂಬಾ ಒಳ್ಳೆಯದು. ಇದನ್ನು ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದನ್ನು ಹಚ್ಚೋದ್ರಿಂದನೂ ನಮ್ಮ ಸ್ಕಿನ್ ಮೇಲೆ ಹಚ್ಚೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದಾಗಿರುವಂಥ ಒಂದು ಅಂಶವನ್ನು ಈ ಕೊಬ್ಬರಿ ಎಣ್ಣೆ ಹೊಂದಿದೆ. ಹಾಗೆ ಅದ್ರ ಜೊತೆಲಿ ನಾನು 1 ಚಮಚ ಆಗುವಷ್ಟು ಅಮೃತಾಂಜನ್ ಅಥವಾ ವಿಕ್ಸ್ ಆದರೂ ಆಗುತ್ತೆ, ಮೆಂಥೋ ಪ್ಲಸ್ ಆದರೂ ಆಗುತ್ತೆ, ಎಲ್ಲವೂ ಒಂದೇ ರೀತಿಯಾದ ಗುಣವನ್ನು ಹೊಂದಿರುವಂಥದ್ದು. ಅದನ್ನು ನಾನು 1 ಚಮಚ ಆಗುವಷ್ಟು ಆ ಕೊಬ್ಬರಿ ಎಣ್ಣೆ ಜೊತೆಲಿ ಮಿಕ್ಸ್ ಮಾಡಿ ಈ ಥರ ಪೇಸ್ಟ್ ಥರ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಸೇರಿಸ್ತಾ ಇರುವಂಥದ್ದು ಪಚ್ಚ ಕರ್ಪೂರ ಅಥವಾ ಕರ್ಪೂರ, ನಾವು ದೇವರಿಗೆ ತೆಗೆದುಕೊಳ್ಳುವಂಥದ್ದು. ಕರ್ಪೂರದಲ್ಲೂ ಅಷ್ಟೇ ತುಂಬಾ ಔಷಧೀಯ ಗುಣವಿದೆ. ಇದನ್ನು ನಾವು ಎಣ್ಣೆ ಜೊತೆಲಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಮೊಡವೆ, ಕಲೆ, ಕಪ್ಪು ಚುಕ್ಕೆ ಈ ಥರ ಎಲ್ಲ ಹೋಗೋದಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನಕಾರಾತ್ಮಕ ಶಕ್ತಿಯನ್ನು ಹೊರಗಡೆ ಹಾಕೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ತೂಕ ಇಳಿಕೆಗೂ ಕೂಡ ಇದರಿಂದ ಒಂದು ಪೇಸ್ಟನ್ನು ಮಾಡಿಕೊಂಡು ಈ ಥರ ಕೊಬ್ಬರಿ ಎಣ್ಣೆ ಹಾಗೆ ವಿಕ್ಸ್ ಅದರ ಜೊತೆಯಲ್ಲಿ ಈ ಕರ್ಪೂರವನ್ನು ಮಿಕ್ಸ್ ಮಾಡಿ ಈ ಥರ ಒಂದು ಗಟ್ಟಿಯಾದ ಒಂದು ಪೇಸ್ಟ್ ಥರ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನಾನು 1 ಸ್ಪೂನ್ ಆಗುವಷ್ಟು ರೆಡಿ ಮಾಡಿದ್ದೀನಿ, ಒಂದು ಟೈಮಿಗೆ ಆಗುವಷ್ಟು. ಈಗ ಇದನ್ನು ನಾವು ಹೇಗೆ ಏನು ಮಾಡಬೇಕು ಅಂತ ನೋಡೋದಾದರೆ, ನಾನಿಲ್ಲಿ ನಿಮಗೆ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಮಸಾಜ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಕೈ ಮೇಲೆ ಈ ಥರ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿ ನೀವು ನಿಮಗೆ ಯಾವ ಭಾಗದಲ್ಲಿ ಕೊಬ್ಬು ಅಥವಾ ಬೊಜ್ಜು ಹೆಚ್ಚಾಗಿದೆ ಅಂಥ ಭಾಗದಲ್ಲಿ ನೀವು ಈ ಥರ ಒಂದು ಪೇಸ್ಟನ್ನು ಮಾಡಿ ಅಪ್ಲೈ ಮಾಡಬೇಕು. ಹೀಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ದೇಹದ ಒಳಗಡೆ ಇರುವಂಥ ಬೊಜ್ಜನ್ನು ಕರಗಿಸೋದಕ್ಕೆ ನಾವು ಹೊರಗಡೆಯಿಂದ ಅಪ್ಲೈ ಮಾಡಿದಾಗ ಆ ಬೊಜ್ಜು ಕರಗೋದಕ್ಕೆ ಇದು ಸಹಾಯ ಮಾಡುತ್ತೆ.
ಸೆಕೆಂಡ್ ಟಿಪ್ಸ್ ನೋಡಿದ್ರಲ್ವಾ ನೀವು, ಈ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಅದಕ್ಕೆ ಈ 3 ಸಾಮಗ್ರಿಗಳನ್ನು ಹಾಕಿ ಈ ಪೇಸ್ಟನ್ನು ರೆಡಿ ಮಾಡಿಕೊಂಡು ನಾನು ನಿಮಗೆ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸಿದ ಹಾಗೆ ನಿಮ್ಮ ಹೊಟ್ಟೆಯ ಬೊಜ್ಜಿನ ಮೇಲ್ಭಾಗ, ನಿಮಗೆ ಎಲ್ಲಿ ಬೊಜ್ಜು ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ ಆ ಭಾಗಕ್ಕೆ ನೀವು ಅಪ್ಲೈ ಮಾಡಬೇಕು. ಅದರ ಮೇಲ್ಭಾಗಕ್ಕೆ ನೀವೇನು ಮಸಾಜ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಅಪ್ಲೈ ಮಾಡಿ ಅದರ ಮೇಲೆ ಒಂದು ಕಾಟನ್ ಬಟ್ಟೆಯಿಂದ ಬಿಗಿಯಾಗಿ ಕಟ್ಟಬೇಕಾಗತ್ತೆ. ಕಟ್ಟಿ ನೀವು ಇದನ್ನ ಅರ್ಧ ಗಂಟೆಯಿಂದ 1 ಗಂಟೆವರೆಗಡೆ ನೀವು ಇದನ್ನ ಹಾಗೆ ಬಟ್ಟೆ ಕಟ್ಟಿ ಬಿಟ್ರೆ ಇದು ನಿಮಗೆ ರಿಸಲ್ಟ್ ಸಿಗುವಂಥದ್ದು. ನೀವು ಹಳೆ ಕಾಲದಲ್ಲಿ ಎಲ್ಲ ನೋಡಿರ್ತೀರಾ, ಇವಾಗಿನ ಕಾಲದಲ್ಲೂ ಕೆಲವರು ಮನೆಯಲ್ಲಿ ಹಳ್ಳಿಗಳಲ್ಲಿ ಎಲ್ಲ ಮಾಡ್ತಾರೆ. ಈ ಬಾಣಂತಿಯರಿಗೆ ಹೊಟ್ಟೆ ಇದ್ದಾಗ ಅವರಿಗೆ ಸೀರೆಯಿಂದ ಕಟ್ತಾರೆ, ಹೊಟ್ಟೆ ಸುತ್ತ ಬಿಗಿಯಾಗಿ ಕಟ್ತಾ ಇದ್ರು. ಅದೇ ರೀತಿ ಮೆಥಡಲ್ಲಿ ಇದು ಕೂಡ ಅಷ್ಟೇ. ಆದರೆ ನಾವು ಈ ಥರ ಪೇಸ್ಟನ್ನ ಅಪ್ಲೈ ಮಾಡಿ ಅದ್ರ ಮೇಲ್ಭಾಗ ಕಟ್ಟೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜು ಅನ್ನೋದು ಕರಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನಾವು ಯಾವಾಗಲೂ ರೆಮಿಡಿಗಳನ್ನು ಕುಡಿಯೋ ಮುಖಾಂತರ ನಮ್ಮ ಹೊಟ್ಟೆ ಬೊಜ್ಜನ್ನ ಒಳಗಡೆಯಿಂದ ನಾವು ದೇಹದ ಒಳಗಡೆಯಿಂದ ಕರಗಿಸುವ ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಇದು ನಮಗೆ ಹೊರಗಡೆಯಿಂದ ನಮಗೆ ರಿಸಲ್ಟ್ ಕೊಡುವಂಥದ್ದು, ನಾವು ದೇಹದ ಹೊರಭಾಗದಿಂದ ಮಾಡುವಂಥ ಬೊಜ್ಜನ್ನ ಕರಗಿಸುವಂಥ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಇದು ಕೂಡ ನಿಮಗೆ 15 ದಿವಸಗಳ ಕಾಲ ನೀವು ಕಂಟಿನ್ಯೂ ಆಗಿ ದಿನ ಬೆಳಿಗ್ಗೆ ಎದ್ದು ಇದನ್ನ ಮಾಡಿ. ಹಾಗೆ ನೀವು ಈ ಪೇಸ್ಟನ್ನು ಕೂಡ ಬೆಳಿಗ್ಗೆ ಅಪ್ಲೈ ಮಾಡಿದ್ರೆ ನಡೆಯುತ್ತೆ, ಇಲ್ಲ ಬೆಳಿಗ್ಗೆ ಟೈಮ್ ಇಲ್ಲ ಅನ್ನುವವರು ರಾತ್ರಿ ಕೂಡ ಮಾಡ್ಕೊಳ್ಬೋದು. ಹೀಗೆ ಮಾಡ್ತಾ ಬರೋದ್ರಿಂದ ನಿಮಗೆ ನಿಮ್ಮ ದೇಹದ ಕೊಬ್ಬನ್ನ ನೀವು ಹೊಟ್ಟೆ ಬೊಜ್ಜನ್ನ ದಿನೇ ದಿನೇ ಕಡಿಮೆ ಮಾಡ್ಕೊಳ್ತಾ ನೀವು ಕೂಡ ನಿಮ್ಮ ಸೊಂಟದ ಸುತ್ತ ಬೊಜ್ಜನ್ನ ಕರಗಿಸಿ ಸ್ಲಿಮ್ ಆಗಿ ಫಿಟ್ ಆಗಿ ಚೆನ್ನಾಗಿ ಕಾಣಿಸೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇದರಲ್ಲಿ ನೀವೇ ಇದನ್ನ ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಸಿಕ್ಕಾಗ ನೀವೇ ಶಾಕ್ ಆಗ್ತೀರಾ. ಅಷ್ಟು ಒಂದು ಬೆನಿಫಿಟ್ ಕೊಡುವಂಥ, ಅಷ್ಟು ಒಂದು ಹೆಲ್ಪ್ ಆಗುವಂಥ ರೆಮಿಡಿ ಟಿಪ್ಸ್ ಅಂತ ಹೇಳ್ಬೋದು. ಹಾಗಿದ್ರೆ ನಿಮಗೆ ಇವತ್ತಿನ ಈ ವಿಡಿಯೋ, ಈ ಟಿಪ್ಸ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರೆಲ್ಲ ಇದನ್ನ ಟ್ರೈ ಮಾಡಬೇಕು ಅನ್ಕೊಂಡಿದ್ರ ಖಂಡಿತ ಯಾವುದೇ ರೀತಿ ಡೌಟ್ ಇಲ್ಲದೆ ಟ್ರೈ ಮಾಡುವುದು. ನೀವು ಟ್ರೈ ಮಾಡಿ ನಿಮಗೆ ಇದರಿಂದ ಯೂಸ್ಫುಲ್ ಆದರೆ ನಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.